ಎಸ್ I ರಿಕ್ರೂಟ್ಮೆಂಟಿಗೆ ಸಂಬಂಧಪಟ್ಟಾಗೆ ಅಂತಿಮ ಹಂತದಲ್ಲಿ ಇದೆ. ಅದಕ್ಕೆ ಕೆಲವು ಟೆಕ್ನಿಕಲ್ ಪ್ರಶ್ನೆಗಳನ್ನು ತೆಗೆದಿದ್ದಾರೆ. ಹಾಗಾಗಿ ಅದನ್ನು ರಿಸಾಲ್ವ್ ಮಾಡ್ತೀವಿ ಆದಷ್ಟು ಬೇಗ. ಅದಕ್ಕೆ ಈಗಾಗಲೇ ನಾನು ಎರಡು ಮೂರು ಸಭೆಗಳು ಮಾಡಿದ್ದೇನೆ. ಅದನ್ನು ಅಂತಿಮವಾಗಿ ಬಹುಶಃ ಈ ವಾರ ಅಥವಾ ಮುಂದಿನ ವಾರದಲ್ಲಿ ಒಂದು ಅಂತಿಮ ಹಂತವನ್ನು ತಲುಪ್ತೇವೆ.
ಇನ್ನೊಂದು ಸರ್, ಇವತ್ತು ಚಿತ್ರದುರ್ಗ ಮತ್ತು ಆ ಚೆನ್ನನಹಳ್ಳಿ ಭೇಟಿ ಕೊಡ್ತಾ ಇದ್ದೀರಿ ಸರ್.
ಹೌದು, ನಿನ್ನೆ ದಿವಸನೇ ಹೊರಟಿದ್ದೆ ನಾನು.
ಹಾ ಸರ್.
ಅದು ನಿನ್ನೆ ಇದು ಬಕ್ರೀದ್ ಹಬ್ಬ ಇದ್ದ ಕಾರಣಕ್ಕಾಗಿ ಅದನ್ನು ಪೋಸ್ಟ್ಪೋನ್ ಮಾಡಿ ಇವತ್ತೀಗ ಹೊರಟಿದ್ದೇನೆ. ಚಿತ್ರದುರ್ಗದಲ್ಲಿ ಅದೇ ರೇಣುಕಾಸ್ವಾಮಿ ಹತ್ಯೆ ಆಗಿದೆಯಲ್ಲ, ಅವರ ಮನೆಗೆ ಭೇಟಿ ಕೊಟ್ಟು ಅವರಿಗೆ, ಅವರ ಶ್ರೀಮತಿಯವರಿಗೆ, ಕುಟುಂಬದವರಿಗೆ ಸ್ವಲ್ಪ ಧೈರ್ಯ ಹೇಳಿ ಸಾಂತ್ವನ ಹೇಳಿ ಬರಬೇಕು ಅಂತ ಹೊರಟಿದ್ದೇನೆ.
ಏನಾದ್ರು ಸರ್ಕಾರದಿಂದ ಆರ್ಥಿಕ ಏನಾದ್ರು
ಸಹಾಯ
ಅದೆಲ್ಲ ಇನ್ವೆಸ್ಟಿಗೇಷನ್ ಇರೋದ್ರಿಂದ
ನೆರವು ಘೋಷಣೆ ಏನಾದ್ರು?
ಹಾ ಸರ್.
ಈಗ ನಾವು ಏನನ್ನು ಪ್ರಕಟಣೆ ಮಾಡೋಕ್ಕಾಗೋದಿಲ್ಲ. ಅದಾದಮೇಲೆ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ.
ಈ ಆರೋಪಿಗಳ ಜೊತೆ ಇನ್ನಷ್ಟು ಸೆಲೆಬ್ರಿಟಿಗಳೆಲ್ಲ ಲಿಂಕ್ ಅಲ್ಲಿ ಇದ್ರು ಅನ್ನುವಂಥದ್ದು ಒಂದು ಚರ್ಚೆ, ತನಿಖೆ ಆಗ್ತಾ ಇದೆ ಸರ್.
ಅಲ್ಲ, ಅವರು ಅವರು ಚಲನಚಿತ್ರ ನಟರಾಗಿರೋದ್ರಿಂದ ಎಲ್ಲರೂ ಕೂಡ ಅವರ ಸಂಪರ್ಕದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಇರ್ತಾರೆ. ಬಟ್ ಅವರೆಲ್ಲರೂ ಕೂಡ ಇದಕ್ಕೆ ಈ ಒಂದು ಹತ್ಯೆ ಪ್ರಕರಣದಲ್ಲಿ ಲಿಂಕ್ ಇದೆ ಅಥವಾ ಭಾಗಿಯಾಗಿದ್ದಾರೆ ಅಥವಾ ಇನ್ನೇನು ನಾವು ಹೇಳಕ್ ಬರೋದಿಲ್ಲ. ಏನು ಎವಿಡೆನ್ಸ್ಗಳೇನು ಸಿಗುತ್ತೆ ಅದರ ಆಧಾರದ ಮೇಲೆ ಇನ್ವೆಸ್ಟಿಗೇಷನ್ ಮುಂದುವರಿಯುತ್ತೆ. ಅದರಲ್ಲಿ ಯಾರಾದರೂ ಕೂಡ ಅಂಥವರು ಅವರ ಜೊತೆಯಲ್ಲಿ ಇದ್ದವರು ಇನ್ವಾಲ್ವ್ ಆಗಿದ್ರೆ ಅದನ್ನ ಕರೆದು ವಿಚಾರ ಮಾಡ್ತಾರೆ.
ನಿನ್ನೆ ಪ್ರತಿಭಟನೆ ಮಾಡಿದ್ರು, ನಾಡಿದ್ದು ಇಪ್ಪತ್ತನೇ ತಾರೀಕು ರಸ್ತೆ ತಡೆ ಮಾಡ್ತಾರಂತೆ ಪೆಟ್ರೋಲ್ ಡೀಸೆಲ್ ರೇಟ್ ಇಳಿಸಲಿಲ್ಲ ಅಂದ್ರೆ ಬಿಜೆಪಿ ಅವರು.
ಇಲ್ಲ, ಪ್ರತಿಭಟನೆ ಮಾಡೋದು ಅವರ ಹಕ್ಕು, ನಾವು ಆಡಳಿತ ಮಾಡೋದು ನಮ್ಮ ಹಕ್ಕು, ಅಷ್ಟೇ ವ್ಯತ್ಯಾಸ ಅವ್ರಿಗೂ ನಮಗೂ.
ಹೌದು.
ಅಲ್ಲ ಸರ್, ಇನ್ನೊಂದು ಸರ್, ರಾಜ್ಯ ಬಂದ್ ಮಾಡಬೇಕು ಅನ್ನೋ ಕೂಡ ಒಂದಷ್ಟು ಚರ್ಚೆಗಳು ಬಿಜೆಪಿಯಲ್ಲಿ ನಡೀತಾ ಇದೆ ಅನ್ನುವಂಥದ್ದು ಸರ್. ಒಂದು ಬೆಲೆ ಏರಿಕೆಗೆ ರಾಜ್ಯವನ್ನು ಬಂದ್ ಮಾಡೋಕೆ ಅಂತ ಪರಿಸ್ಥಿತಿ ಇದೆಯಾ ಸರ್?
ನೋಡಿ, ಅವರು ಇದರಲ್ಲಿ ರಾಜಕಾರಣ ಮಾಡೋದಕ್ಕೆ ಹೊರಟಿದ್ದಾರೆ. ಯಾಕೆಂದ್ರೆ ಪ್ರತಿಯೊಂದರಲ್ಲೂ ಕೂಡ ಇತ್ತೀಚೆಗೆ ತಾವು ನೋಡಿದಿರಿ, ಭಾರತೀಯ ಜನತಾ ಪಾರ್ಟಿಯ ಬೆಳವಣಿಗೆ ಹೇಗಾಗುತ್ತೆ ಅಂದರೆ ಪ್ರತಿಯೊಂದರಲ್ಲೂ ಕೂಡ ರಾಜಕೀಯವನ್ನ ತರ್ತಾ ಇದ್ದಾರೆ. ಇದರಲ್ಲೂ ರಾಜಕಾರಣ ಮಾಡೋದಕ್ಕೆ ಹೊರಟಿದ್ದಾರೆ. ನಾನು ನಿನ್ನೆನೂ ಕೂಡ ಹೇಳಿದ್ದೇನೆ, ಹದಿನಾಲ್ಕು ಬಾರಿ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಜಾಸ್ತಿ ಮಾಡಿದ್ರಲ್ಲ, ಅದು ಜ್ಞಾಪಕ ಇಲ್ವಾ ಇವರಿಗೆ? ಭಾರತೀಯ ಜನತಾ ಪಾರ್ಟಿಗೆ ಒಂದಿಷ್ಟು ನೆನಪು ಮಾಡಿಕೊಡೋದಕ್ಕೆ ಬಯಸ್ತೀನಿ. ಅವರು ಇಡೀ ದೇಶದಲ್ಲಿ ಪೆಟ್ರೋಲು ಬ್ಯಾರೆಲ್ಗೆ ಕಡಿಮೆ ಇದ್ದಂಥ ಸಂದರ್ಭದಲ್ಲಿ ಕೂಡ ಲಕ್ಷಾಂತರ ಕೋಟಿ ಟ್ಯಾಕ್ಸನ್ನು ಜನಗಳಿಂದ ಕಲೆಕ್ಟ್ ಮಾಡಿಕೊಂಡು ಆ ಹಣ ಎಲ್ಲೋಯ್ತು ಅಂತ ಕೂಡ ನಮ್ಗೆ ಗೊತ್ತಿಲ್ಲ.
ಅದನ್ನು ಸ್ವಲ್ಪ ಜ್ಞಾಪಕ ಮಾಡ್ಕೊಳ್ಳಿ ಅವರು. ನಮ್ಮನ್ನು ಕೇಳೋದಕ್ಕೆ ಮೊದಲು ನಾವು ಭಾಳ ಯೋಚನೆ ಮಾಡಿ ಪಕ್ಕದ ರಾಜ್ಯಗಳನ್ನು ಕಂಪೇರ್ ಮಾಡಿ ಅದರಲ್ಲಿ ಕೂಡ ನಾವು ಬಹಳ ಕಡಿಮೆ ಇತ್ತು ಅಂತೇಳಿ ಒಂದಿಷ್ಟು ಜಾಸ್ತಿ ಮಾಡಿದ್ದೇವೆ. ಆದರೂ ಮೂರು ರೂಪಾಯಿ ಜಾಸ್ತಿ ಆಗಿದ್ರೂ ಕೂಡ ಇನ್ನೂ ನಮ್ಮ ಪಕ್ಕದ ರಾಜ್ಯಗಳಿಗಿನ್ನ ಕಡಿಮೆ ಇದ್ದೇವೆ. ಇದರಲ್ಲಿ ರಾಜಕಾರಣ ಮಾಡಿದ್ರೆ ಮಾಡಲಿ ಅವರು, ನಾವು ಎದುರಿಸ್ತೇವೆ ಅವ್ರನ್ನ, ಏನು ತೊಂದರೆ ಇಲ್ಲ.
ಸರ್, ಇನ್ನೊಂದು ಸರ್, ವಯನಾಡಿಗೆ ರಾಜೀನಾಮೆ ಕೊಟ್ಟಿದ್ದಾರೆ ಸರ್ ರಾಹುಲ್ ಗಾಂಧಿ ಅವರು, ಪ್ರಿಯಾಂಕಾ ಗಾಂಧಿ ಅವರು ನಿಲ್ಬಹುದು.
ಅದು ಅವರ ವೈಯಕ್ತಿಕವಾಗಿ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಆ ತೀರ್ಮಾನ ನಾವೆಲ್ಲರೂ ಕೂಡ ಒಪ್ ಒಪ್ಕೋಬೇಕಾಗಿ. ನಮಗೂ ಅವರು ಈಗಾಗಲೇ ಅವ್ರನ್ನ ಎಲ್ ಒ ಪಿ ಆಗಬೇಕು ಅಂಥೇಳಿ ನಾವೆಲ್ಲ ನಿರೀಕ್ಷೆ ಮಾಡಿದ್ದೇವೆ ಮತ್ತು ನಮಗೆಲ್ರಿಗೂ ಕೂಡ ಆಸೆ. ಯಾಕೆಂದರೆ ಅವರು ಇವತ್ತು ಇಡೀ ದೇಶದಲ್ಲಿ ಪಾದಯಾತ್ರೆ ಮಾಡಿ ಪಕ್ಷವನ್ನು ಸಂಘಟನೆ ಮಾಡಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆಯಲ್ಲಿ ಅವರು ಜೊತೆಯಲ್ಲಿ ಸೇರಿಕೊಂಡು ಇಡೀ ದೇಶದಲ್ಲಿ ಒಂದು ಹೊಸತನವನ್ನು ಕಾಂಗ್ರೆಸ್ ಪಕ್ಷದಲ್ಲಿ ತಂದಿದ್ದಾರೆ. ಹಾಗಾಗಿ ನಮಗೆಲ್ಲ ನಿರೀಕ್ಷೆ ಇದ್ದಿದ್ದು ಅವರು ಎಲ್ ಒ ಪಿ ಆಗಬೇಕು ಅಂತೇಳಿ ನಿರೀಕ್ಷೆ ಇದೆ. ನಮ್ಮೆಲ್ಲರಿಗೂ ಆಸೆ ಕೂಡ ಇದೆ, ಅವರ ವ್ಯಕ್ತಿತ್ವಕ್ಕೆ ಇನ್ನೂ ಹೆಚ್ಚಿನ ಶಕ್ತಿ ಬರುತ್ತೆ ಅಂತೇಳಿ ನಮಗೆಲ್ಲ ಅನಿಸುತ್ತೆ. ಅದು ಅವರ ತೀರ್ಮಾನ, ವೈಯಕ್ತಿಕವಾಗಿ ಏನು ತೀರ್ಮಾನ ತಗೊಂಡಿದ್ದಾರೆ ಅದನ್ನು ನಾವೆಲ್ಲ ಒಪ್ಕೊಳ್ತೇವೆ.
ಓಕೆ.